ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು.
ಕರ್ತವ್ಯ ಕೂಡ ಹೌದು. ನಾನು ಸುಮಾರು ಜನರ ಜೊತೆ ಸುಮಾರು ಹಾಗೆ ಜನರಲ್ ಆಗಿ ಇಂಟ್ರಾಕ್ಷನ್ ಮಾಡಿದಾಗ ಯಾಕೆ ವೋಟ್ ಮಾಡಲ್ಲ, ರಜೆ ಕೊಡ್ತಾರೆ, ಸರ್ಕಾರ ರಜೆ ಕೊಡ್ತಾರೆ ವೋಟ್ ಮಾಡೋಕ್ಕೋಸ್ಕರ, ಆದ್ರೂ ಯಾಕೆ ವೋಟ್ ಮಾಡಲ್ಲ ಅಂತ ಕೇಳಿದ್ರೆ ಜನಗಳು ಸಾಮಾನ್ಯವಾದ ಉತ್ತರ ನಂದು ಒಂದು ವೋಟ್ ಏನಾಗುತ್ತೆ? ಅದೇ ನಾವೆಲ್ಲಾರು ಮನಸ್ಸಲ್ಲಿರುವಂತ ಪ್ರಶ್ನೆ. ನಾನು ಒಬ್ಬ ಹೋಗಿ ವೋಟ್ ಮಾಡಿಲ್ಲ ಅಥವಾ ನಾನು ಒಬ್ಳು ಹೋಗಿ ವೋಟ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ, ಏನ್ ಚೇಂಜ್ ಏನಾಗುತ್ತೆ, ಇರೋದ್ ನಡೆದೇ.
ಅರ್ಥ, ಅದರ ಪ್ರಾಮುಖ್ಯತೆ ಎಲ್ಲವನ್ನು ಕೂಡ ಅರಿತು ನಾವು ಹೇಗೆ ಜವಾಬ್ದಾರಿಯುತ ಪ್ರಜೆಗಳಾಗಬೇಕು, ಜವಾಬ್ದಾರಿಯುತ ಕರ್ತವ್ಯಗಳನ್ನು ನಿರ್ವಹಿಸಬೇಕು, ಎಲ್ಲ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅನ್ನೋದು ಅಷ್ಟೊಂದು ಸುಲಭವಲ್ಲ. ಅಂತಹ ಈ ಒಂದು ಸುದಿನ ನಮ್ಮ ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯಾಗಿದೆ. ಇದು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಆದಂತಹ ಈ ಭಾರತ ದೇಶದಲ್ಲಿ ಎಲ್ಲ ಪ್ರಜೆಗಳು ಕೂಡ ನೆನಪಿಸಿಕೊಂಡು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗಿದೆ. ಇದರ ಪ್ರಾಮುಖ್ಯತೆ ಏನು? ನಮ್ಮ ಸರ್ ಹೇಳಿದ್ರು, ಎರಡ್ ಸಾವಿರದ ಹನ್ನೊಂದನೇ ಇಸವಿ ಆಗಿನ ರಾಷ್ಟ್ರಪತಿಗಳಾದಂತಹ ಪ್ರತಿಭಾ ಪಾಟೀಲ್ ದೇವಿಯವರು ಈ ಕಾರ್ಯವನ್ನ ನೆರವೇರಿಸಿಕೊಳ್ಳಬೇಕು. ಯುವ ಮತದಾರರಲ್ಲಿ ಪ್ರತಿಯೊಬ್ಬ ಮತದಾರರಲ್ಲೂ ಕೂಡ ನಾವು ಜಾಗೃತಿಯನ್ನು ಮೂಡಿಸಬೇಕು. ಚುನಾವಣೆ ಆಯೋಗ ನೀಡುವಂತಹ ಪ್ರತಿಯೊಂದು ಪ್ರಕ್ರಿಯೆಗಳನ್ನ ಅಲ್ಲಿ ಯಾವ ರೀತಿ ನೀತಿ ನಿಯಮಗಳ ಅಡಿಯಲ್ಲಿ ಪಾರದರ್ಶಕವಾಗಿ.
ಮತದಾರರ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಪ್ರತಿಜ್ಞಾ ವಿಧಿಗಳನ್ನು ಸಹ ಸ್ವೀಕರಿಸ್ತಾ ಬರ್ತಾ ಇದ್ದೇವೆ. ಆದರೂ ಸಹ ನಮ್ಮ ಚುನಾವಣಾ ಆಯೋಗದಲ್ಲಿ ಆ ಚುನಾವಣಾ ಸಂದರ್ಭಗಳಲ್ಲಿ ಸಾಕಷ್ಟು ಲೋಪದೋಷಗಳು ಉಂಟಾಗ್ತವೆ. ಅದನ್ನೆಲ್ಲ ನಾವು ಪ್ರಾರಂಭದಿಂದಲೇ ಸಹ ಪ್ರಾರಂಭದಿಂದ ಮಾಡಿ ಮಾಡಿ ಅಂತ ಎಷ್ಟೋ ಒತ್ತಡಗಳು ಬರ್ತವೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಮಾಡಿದ್ರು ಸಹ ಕೊನೆ ಮೂಮೆಂಟಲ್ಲಿ ಸಾಕಷ್ಟು ಚುನಾವಣಾ ಮತದಾರ ಪಟ್ಟಿ ಆಗ್ಬೋದು, ಪ್ರತಿಯೊಂದು ಇದರಲ್ಲೂ ಸಹ ಸಣ್ಣ ಪುಟ್ಟ ಲೋಪದೋಷಗಳಾಗ್ತವೆ. ಹಾಗಾಗಿ ನಾವು ಪ್ರತಿ ವಿಷಯದಲ್ಲೂ ಸಹ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಂಡು ಬರಬೇಕಾಗುತ್ತೆ. ಮುಖ್ಯವಾಗಿ ರಾಷ್ಟ್ರೀಯ ಮತದಾರರ ದಿನ ನಾವು ಇವತ್ತು ಆಚರಣೆ ಮಾಡ್ತಾ ಇರೋ ಉದ್ದೇಶ, ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸುವ ಯುವಕರನ್ನು ಉತ್ತೇಜಿಸಲು, ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದು ಯುವಕರನ್ನು ಚುನಾವಣಾ ಪ್ರ- ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವುದಲ್ಲದೆ ಮತದಾನದ ಹಕ್ಕು ಮೂಲಭೂತ ಹಕ್ಕು ಎಂಬ ಅಂಶದ ಮೇಲೆ ಕೇಂದ್ರೀಕರಿಸುತ್ತದೆ.
ಇದೀವಿ ಅಂತಂದ್ರೆ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಿಸೋದು. ಇದರ ಮೂಲ ಉದ್ದೇಶ ನಮ್ದೇನು ಅಂತಂದ್ರೆ ಯುವ ಮತದಾರರನ್ನ ನಾವು ಸೆಳೆಯಕ್ಕೋಸ್ಕರ ಅಂತ ಮಾಡಿರೋ ಅಂತ ಪ್ರೋಗ್ರಾಮ್ ಇದು. ಆಲ್ರೆಡಿ ಹೇಳಿದ್ರು, ಮೊದಲೇ ಹೇಳಿದ್ರು, ಈಗ ಎರಡ್ ಸಾವಿರದ ಹನ್ನೊಂದರಿಂದ ಇದನ್ನ ನಾವು ಆಚರಿಸ್ಕೊಂತ ಬಂದಿದೀವಿ. ಇದು ಇದು ಯಾವ ಯಾವ ಕಾರಣಕ್ಕೋಸ್ಕರ ಮಾಡಿದ್ವಿ ನಾವು, ಯಾವ ಯಾವ ನೆನಪಿಗೋಸ್ಕರ ಮಾಡಿದ್ವಿ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಚುನಾವಣಾ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ ಜನವರಿ ಇಪ್ಪತ್ತೈದರಂದು. ಆ ಕಾರಣಕ್ಕೋಸ್ಕರ ಜನವರಿ ಇಪ್ಪತ್ತೈದನ್ನ ಚೂಸ್ ಮಾಡಿ ನಾವು ಇದನ್ನ ಮತದಾರರ ದಿನಾಚರಣೆ ಅಂತ ಆಚರಿಸ್ತಾ ಇದೀವಿ. ಚುನಾವಣಾ ಆಯೋಗ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಇರ್ಬೋದು. ಚುನಾವಣಾ ಆಯೋಗ ಅಂದ್ರೆ ಅದು ಒಂದು ಇಂಡಿಪೆಂಡೆಂಟ್ ಬಾಡಿ, ಅದು ಅದು ಗೌರ್ಮೆಂಟ್ ಕಂಟ್ರೋಲ್ಡ್ ಬಾಡಿ ಅಲ್ಲ, ಅದು ಇಂಡಿಪೆಂಡೆಂಟ್ ಬಾಡಿ. ಜಸ್ಟ್ ಕೋರ್ಟ್ಸ್ ಇರೋ ತರ, ಜುಡಿಷ ಹೈಯರ್ ಜುಡಿಷರಿ ಇರೋ ತರ ಒಂದು ಇಂಡಿಪೆಂಡೆಂಟ್ ಬಾಡಿ. ಅದು ಚುನಾವಣೆನ ಸೂಪರಿಂಟೆಂಡೆನ್ಸ್ ಮಾಡುತ್ತೆ. ಚುನಾವಣೆ ಹೇಗೆ ನಡೀಬೇಕು, ಯಾವಾಗ ನಡೀಬೇಕು, ಏನ್ ಮಾಡಬೇಕು, ಸೊ ಈ ತರ ಚುನಾವಣೆಗೆ ಸಂಬಂಧಪಟ್ಟಿರೋ ಅಂತಹ ವಿಚಾರಗಳನ್ನ ಅದು ನೋಡ್ಕೊಳ್ಳುತ್ತೆ ಚುನಾವಣಾ ಆಯೋಗ.